ನನ್ನ ಆರಾಧ್ಯ ದೈವವಾದ ಗುಡ್ಡಾಪುರದ ವರದಾನೇಶ್ವರಿ ಸೋಮನಾಥರ ಪಾದಕ್ಕೆ ಅನಂತ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ಸಮಸ್ತ ಕರ್ನಾಟಕ ಕನ್ನಡದ ಅಭಿಮಾನಿ ದೇವರುಗಳಿಗೆ ನಿಮ್ಮ ಮನೆ ಮಗಳು ಶಾಂತಾಳ ಕೋಟಿ ಕೋಟಿ ಶರಣು ಶರಣಾರ್ಥಿಯನ್ನು ಮಾಡುತ್ತಾ, ನಿಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಕಿರು ಪಿಚ್ ಪಿಕ್ಚರ್ದೊಳಗೆ ಪಾತ್ರ ಭಾಗವಹಿಸ್ ಭಾಗವಹಿಸುವಂಥದ್ದು ಅವಕಾಶ ನನ್ನ ಕನ್ನಡಿಗರು ನನಗೆ ಮಾಡಿಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಹೋಗೀನಿ, ಭಾಗವಹಿಸೀನಿ. ನೋಡ್ಬೇಕ್ರಿ ಅದು ಎಲ್ಲಿಗೆ ಬರ್ತದ, ಎಲ್ಲಿಗೆ ಬರ್ತದಲ್ಲಕ್ಕೆ ಏನದ್ರಿ, ನನ್ನ ಅಭಿಮಾನಿಗಳು ಬೆಳೆಸ್ತಾರೆ ಅನ್ನೋದು ನನಗೆ ಗೊತ್ತದ. ಒಂದಿಷ್ಟು ಯೂಟ್ಯೂಬ್ ಚಲನ್ದೊಳಗೆ ಮಾತಾಡೋಕಿನ್ನೇ ಶಾಂತಕ್ಕಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತಾಗಂಗೆ ಮಾಡೀರಿ. ಮೊದಲು ಚಲನ್ ಹೆಸ್ರು ಹೇಳಿ ಮಾಡೋದ್ರಿಂದ ಬರ್ತಿತ್ತು. ಈಗ ಶಾಂತಕ್ಕ ಬಿರಾದಾರ ಅಂದ್ರೆ ಸಾಕು ಚಲನ್ ಬರ್ತದತ್ತ ಭಾಳ ಮಂದಿ ಹೇಳ್ಕೊಂಡ್ರು. ಅದಕ್ಕೆ ಇಂಥದ್ದು ಬೆಳೆಸಿ ನಿಂದ್ರಿಸ್ದವ್ರು ನೀವು ಇನ್ನು ಮುಂದೂ ಬೆಳೆಸ್ತೀರಿ ಅನ್ನೋದು ನಿಮ್ಮ ಮ್ಯಾಲ ನನಗೆ ಭಾಳ ಭರವಸೆ ಅದ. ದಯವಿಟ್ಟು ಯಾರಾದರೂ ನಾ ಹೊಸಬ್ರು ನನ್ನ ಛಲ ನೋಡ್ಲಕತ್ರ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ನನ್ನ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಮತ್ತು ಎಲ್ಲರಿಗೆ ಶೇರ್ ಮಾಡ್ಕೋರಿ. ನನ್ನನ್ನು ನಿಮ್ಮ ಮನೆ ಮಗಳತ್ತ ನನ್ನ ಬೆಳೆಸ್ರಿ. ಆ ಫಿಲಮ್ ನೋಡಕತ್ರಿ. ಬದುಕು ಬಂಡಿ, ಇಷ್ಟ ಬದುಕು ಬಂಡಿ ಆ ಪಿಕ್ಚರ್ ಆ ಪಿಕ್ಚರ್ದ ಹೆಸರು ಕೇಳಿದ್ರೇನೆ ಬದುಕಿನಲ್ಲಿ ಏನಾಗಿದೆ ಅನ್ನುವಂಥದ್ದು ನಮ್ಮ ಬದುಕನ್ನೇ ನಾವು ತಿರುಗಿ ನೋಡ್ಕೋಬೇಕ್ರಿ. ಆ ಥರ ಆದದು ಫಿಲಮ. ಅಷ್ಟು ಚಂದ. ಅದ್ರೊಳಗೆ ಚಿಕ್ಕಮ್ಮನ ಪಾತ್ರ ಕೊಟ್ಟಾರ ನನಗೆ. ನನ್ನ ಕೈಲಿ ಸಾಧ್ಯ ಆದಷ್ಟು ಆ ತಾಯಿ ಕಲಾದೇವಿ ನನಗೆ ಎಷ್ಟೊಂದು ಎಷ್ಟು ಶಕ್ತಿ ಕೊಟ್ಟಾಳ ಅಷ್ಟೂ ಪ್ರಯತ್ನ ಮಾಡಿ ಭಾಗವಹಿಸೀನಿ ರೀ. ಮುಂದೆ ಏನಾಗ್ತದ ಅನ್ನೋದು ಆ ತಾಯಿ ಪಾದಕ್ಕೆ ಬಿಟ್ಟೀನಿ. ಆ ತಾಯಿ ಅನುಗ್ರಹಿಸಿ ನಿಮ್ಮೆಲ್ಲರ ಅಭಿಮಾನಿಗಳ ಆಶೀರ್ವಾದದಿಂದೇ ಬಂದ್ರೆ ನಮ್ಮ ಮುಂದಕ್ಕೆ ಅಂತ ತಿಳ್ಕೊಂಡೀನಿ. ಆ ಪಿಕ್ಚರ ತೆಗಿಲಾಕ ಶೂಟಿಂಗ್ ಕರೆದಿದ್ರು, ಹೋಗಿದ್ದೆ. ನಮ್ಮ ತಮ್ಮರ ಆಗ್ಬೇಕ್ರಿ ಅವ್ರು, ದ್ಯಾಪುರ್ ಸರ್ ಅಂಥೇಳಿ. ಅವ್ರ ತಾಯಿಯವರು ನಮಗೆ ಚಿಕ್ಕಮ್ಮ ಆಗ್ಬೇಕು. ತಾಯಿ ಅನ್ನುವಂಥದ್ದೇ ನೋಡ್ರಿ, ತಾಯಿ ಚಿಕ್ಕಮ್ಮ ಆದ್ರೂ ತಾಯಿನೇ. ತಾಯಿ ಅನ್ನುವಂಥದ್ದು ಒಂದು ವಾತ್ಸಲ್ಯ, ಮಮತೆ, ಪ್ರೀತಿ ಅದು ಮತ್ತೆ ಯಾರಿಂದ ಕೊಡೋಕೆ ಸಾಧ್ಯ ಇಲ್ರಿ. ಅದಕ್ಕಲ್ಲೇ ಅದು ಈ ಭೂಮಿ ಮ್ಯಾಲ ದೊಡ್ಡ ಸ್ಥಾನದೊಳಗೆ ಹೆಸರದ. ಸುಮ್ಮನೆ ಇರೋಕೆ ಆಗೋದಿಲ್ಲ. ಬಸ್ನಾಗ ಹೋಗಿ ಕಾಲು ಬಾತಿದ್ರು ನನ್ನ ಕೂತು. ಅದ್ರಾಗ ಈಗ ಸ ಇದು ಗೌರ್ಮೆಂಟ್ ಬಸ್ ಸಾ ಫ್ರೀ ಅದ ಅನ್ನೋದು ಆಯ್ತು. ಬಸ್ ಚಾರ್ಜಕ್ಕೆ ಇದು ಮಾಡ್ಕೊಂಡು ಕೇಸಿದ್ರೆ ಎಲ್ಲಿ ಹಾಕಿ ಆರಾಮ್ ಬಸ್ಸಿಗೆ ಹೋಗೋದು ಅನ್ನೋದು ಇದಕ್ಕೆ ಹೋಗೋದು. ಆಸೆ ಅನ್ನೋದು ಭಾಳ ಕೊಡ್ರಿ ಯಾರಿಗೆ ಯಾಕಾಗಲ್ದಕ್ಕ. ಬೆಳಗಾನ ಕೂತು ಹೋಗಿ ಕಾಲು ಬಾತಿದ್ದು. ತಾಯಿ ನಾ ಹೋಗಿ ಹಿಂಗೆ ಕುಂತು ಮಾರಿ ತಕೊಂಡು ಬಂದು ಕುಂತು ಹಿಂಗೆ ಕಾಲು ಮೇಲೆ ಕೈ ಆಡ್ಸ್ಕೊಳಕತ್ತೆ. ಯಾಕೆ ಅಯ್ಯವ್ವ ಅಂದ್ಲು.
ಏ ಏನೂ ಇಲ್ಲವ್ವ, ಆಕಿ ಹಿಂಗೆ ಬಸ್ನಾಗ ಬಂದಿನಲ್ಲ ಅದಕ್ಕೆ ಕಾಲು ಜರ ದಪ್ಪ ಆಗ್ಯಾವಂದ್ರೆ ನನಗೆ ಹೇಳ್ದೇನೆ ಹಾಗೆ ಬಡ ಬಡ ಹೋಗಿ ಕೊಬ್ಬರಿ ಎಣ್ಣೆ ಡಬ್ಬಿ ತೊಗೊಂಡು ಬಂದು ಮುಂದೆ ಕೂತು ಕಾಲು ಸರಕ್ಕನೆ ಕಾಲು ಜಕ್ಕೊಂಡು ಗ ಎಣ್ಣೆ ಹಚ್ಚಿ ತಿಕ್ಲಕ್ಕ ಇಷ್ಟು ಜೀವ ನನಗಿದು. ಏಯವ್ವ ಬಿಡುವ ತಾಯವ್ವ, ನೀ ನನ್ನ ಕಾಲು ಹಿಡಿತೇನಂದೆ, ಎಂಥ ಹುಚ್ಚ ಯವ್ವ ಕಾಲು ಹಿಡಿತೇನಲ್ಲಕ್ಕ, ಯಾರ್ಯಾರ ಮಗಳಿದ್ದಿ ನೀನು, ಮಗಳಿಗೆ ಬಂದ್ರೆ ತಾಯಿ ಸೇವೆ ಮಾಡ್ಬೇಕು, ತಾಯಿ ಬಂದ್ರೆ ಮಗಳ ಸೇವೆ ಮಾಡ್ಬೇಕಂದ್ರೆ ಎಂಥ ಜಡ ನಾ ಮಾಡ್ಬೇಕು ಅಯ್ಯವ್ವ ನಿಂದು, ನೀನು ನನ್ನ ಕಾಲು ಹಿಡಿದು ಇದು ಮಾಡ್ಲಕತ್ತೀಯಲ್ಲ ಅಂದ್ರೆ ಕೇಳಿಲ್ರಿ. ತೊಗೊಂಡು ಕೊಬ್ಬರಿ ಎಣ್ಣೆ ಹಚ್ಚಿ ಗಸ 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 ಕಾಲು ಎಡ್ಡು ಕಾಲು ತಿಕ್ಕದಳ್ರಿ ಪಾದಗಳು ಎರ್ದು ಮನಗಸ್ದಂಗೆ ಆಯ್ತು ರೀ ನನಗೆ. ಅಟ್ ಹಗುರ ಅದು ಕಾಲು ನಾನು ಹಡದ ನಿನ್ನ ಕೈಯ ಸ್ಪರ್ಶರೇ ಎಂಥದರೇ ಇದ್ದಿರ್ಬೇಕು ಅಯ್ಯವ್ವ, ಹಾಂ ಕಾಲು ಬಿಗದು ಬಿಲ್ಲಾದಂಗೆ ಆಗಿದ್ದು ಮಣಸ್ರ ಮನೆಯಲ್ಲಾಗಿದ್ದು ಅಂತ ಹೇಳಿ ಅಂದೆ. ಸುಡು ನೀರು ಕಾಸದಳು ತಾಯಿ ರೀ, ಹಾಕಿ ಸುಡು ಸುಡು ನೀರು ಎರೆದು ಕಾಲಿಗೆ ಎರೆದು ಹೊಟ್ಟೆ ತುಂಬ ಬಿಸಿ ಬಿಸಿ ರೊಟ್ಟಿ ಮಾಡಿ ಊಟ ಮಾಡಿಸಿ ಮಕ್ಕೊಂಬಿಡೆವ್ ಇವತ್ತು ರೆಸ್ಟ್ ಮಾಡಿ ಅಂದ್ರೆ ಅಷ್ಟು ಮಾಡಿ ಮನಗಸದ್ರಿ. ಆ ತೊಟ್ಲಾಗ ಹುಟ್ಟಿದ ಕೂಸಿಗೆ ಆ ಕಡೆ ಈ ಕಡೆ ಎತ್ತಾಡಿ ಎತ್ತಾಡಿ ಕೈಯೆಲ್ಲ ಬ್ಯಾನ್ ಮೈ ಕೈ ಬ್ಯಾನ್ ಆಗಿರ್ತದ. ತಿಕ್ಕಿ ತಿಕ್ಕಿ ನೀರು ಹಾಕಿ ತೊಟ್ಲಕ್ಕೆ ಹಾಕಿ ಮನಗಸ್ರೆ ಹ್ಯಾಂಗೆ ಮಕ್ಕೊಂಬಿಡ್ತದ್ರಿ. ಹಸುಗೂಸು ಮಕ್ಕೊಂಡಂಗೆ ಆಗಿತ್ತು ನೋಡ್ರಿ ಅವತ್ತು ನಾನು. ಹಾಂ ಮೊಲ್ ಮನ್ಕೊಂಡು ನಾಲ್ಕು ಐದರ ತನ ಎಬ್ಸುರಿ ಎಬ್ಸು ತನ ಎಚ್ಚರ ಆಗೋವಲ್ದು ಅಂಥ ತಾಯಿ ರೀ ಆ ತಾಯವ್ವ. ಆ ತಾಯಿ ವನವಾಸ ಪಡ್ಬೇಕಾದ್ರೇನ್ರಿ ಅವ್ರದ್ದೊಂದು ಇತಿಹಾಸ ಒಂದು ಪಿಕ್ಚರನೇ ಆಗ್ಬೇಕು ಆ ಮನೆದು. ಅಷ್ಟು ಕಷ್ಟದೊಳಗೆ ಅಷ್ಟೊಂದು ಕಷ್ಟ ಬಡತನ ಅನುಭವಿಸಿ ಬಂದಾಕಿ ತಾಯಿ ಇವತ್ತಿನ ಮಿತಿಗೆ ಮಕ್ಕಳಿಂದ ತಾಯಮ್ಮಗೆ ರಗಡ್ ಚಲೋ ಆಗ್ಯದ. ಆಂಕರ್ ಬರ್ಬೇಕಾಗಿತ್ತು, ಆ ಪುನಃ ಆಂಕರ್ ಬಂದಿಲ್ಲ ನೋಡ್ರಿ. ಈ ನಮ್ಮಂಥವಕ್ಕಾದ್ರೆ ಒಂದಿಷ್ಟು ಏನಾರ ಮಕ್ಕಳು ಇಟ್ಟು ನೌಕರದಾರ ಅದಾದ್ರೆ ನಾವು ಇದ್ರ ಮೇಲೆ ಅಂತರ ಮೇಲೆ ನಡಿತೀವಿ. ಆದ್ರೆ ತಾಯಿಗೆ ಅಹಂಕಾರ ಗೊತ್ತಿಲ್ಲ, ಮಕ್ಳಿಗೂ ಅಹಂಕಾರ ಗೊತ್ತಿಲ್ಲ. ಅಷ್ಟು ಮಕ್ಕಳು ಗಂಡು ಹುಡುಗರು ಹಾಗೆ, ಹೆಣ್ಮಕ್ಳು ಹಾಗೆ, ತಾಯಿನೂ ಹಾಗೆ. ಆ ಮನೆತನಕ್ಕೆ ಹೋಗಿ ಇದ್ದು ಬಂದ್ರೆ ಸಂಸ್ಕಾರ ಕಲಿಬೇಕು ನೋಡ್ರಿ. ಅಷ್ಟು ಸಂಸ್ಕಾರವಂತರದಾರ ಮನ್ಯಾಗ. ಹೋಗಿ ಅಷ್ಟು ಚಂದ ನನಗೆ ಇದು ಮಾಡಿ ಸಂರಕ್ಷಣೆ ಮಾಡಿ ನಾ ಪಿಕ್ಚರ್ಗೆ ಹೋದ್ವಿ. ಶೂಟಿಂಗ್ ಮಾಡ್ದನ್ರಿ. ಎಷ್ಟು ಮೂರು ದಿನ ಹಿಡಿತದ ಶೂಟಿಂಗ ಮಾಡೀನಿ, ಮಾಡಿ ಬಂದೀನಿ ರೀ. ನೋಡ್ಬೇಕು ಹೆಂಗೆ ಹೆಂಗೆ ಆತದತ್ತ. ಹಾಂ ಮೊದಲ ಫಸ್ಟ್ಗೆ ವಿಡಿಯೋ ಮಾಡಾಗ ಈಗ ಕನ ನನ್ನ ಮಾತು ಏನು ಕೇಳ್ತಾರಪ್ಪ, ಹಳ್ಳಿ ಭಾಷೆ ನಾನು ಆಯಿತು ಶಾಲೆ ಕಲ್ತಿಲ್ಲ, ಅದ್ರಾಗ ಇಂಗ್ಲೀಷ್ ಇಲ್ಲ. ಯಾಕಂದ್ರೆ ಈಗ ಈ ಮಾತಾಡೋದ್ರಾಗೆ ಓ ಹೌದಾ so but I come in ಹೀಗೆಲ್ಲ ಮಾತಾಡ್ತಾರೆ. ನಮಗೆ ಇವೆಲ್ಲ ಯಾಕೆ ಏನು ಹೋಗು ಬಾ ಅಂದ್ರೆ ಯಾರು ಕೇಳ್ಬೇಕು ಅಂದಿದ್ದೆ. ಅಂಥದನ್ನು ಇವತ್ತಿನ ಮಿತಿಗೆ ಇಷ್ಟೊಂದು ಎತ್ರಕ್ಕೆ ಬೆಳೆಸೀರಿ. ಅದನ್ನು ಪಿಕ್ಚರ್ನು ಹಳ್ಳಿದೇ ಅದ ಮಾಡೀನಿ, ನೋಡ್ಬೇಕ್ರಿ ನೀವು. ನೋಡಿ ನೀವು ಏನು ಹೇಳ್ತೀರಿ ಅನ್ನೋದ್ರ ಮೇಲೆ ನಮ್ಮ ಬದುಕು ನಿಂತಿರ್ತದ. ಹಾಂ ಅದಕ್ಕೆ ಮುಂದಿನ ಪಿಕ್ಚರ್ಕೊಂದು ಆಯ್ಕೆ ಆಗ್ಯದತ್ರಿ, ನೋಡಮ್ ಅದು ಯಾವ್ದದ ನಿನ್ನ ಪಿಕ್ಚರ್ ಗೊತ್ತಿಲ್ಲ. ಅದನ್ನು ಶೂಟಿಂಗ್ ಮಾಡಿ ಬಂದೇವಂದ್ರೆ ಹೇಳ್ತೀನಿ ರೀ ನಿಮ್ಗೆ. ಅದ್ರೊಳಗೆ ಇಷ್ಟು ಎಲ್ಲ ಶಿಕ್ಷಕರೇ ಅದಾರ ರೀ, ತಾವೆಲ್ಲರೂ ದೊಡ್ಡ ದೊಡ್ಡ ವ್ಯಕ್ತಿಗಳೇ ಅದಾರ. ಅವರೆಲ್ಲರೂ ಇಷ್ಟೊಂದು ಪ್ರೀತಿ ಗೌರವದಿಂದ ಯೂಟ್ಯೂಬ್ ಮೂಲಕ ಶಾಂತಕ್ಕತ್ ಪರಿಚಯ ಆದೆ, ಸಿನಿಮಾದ ರಂಗದ ಮೂಲಕ ಚಿಕ್ಕಮ್ಮತ್ ಪರಿಚಯ ಆದೆ. ಆಯಿತು, ಚಿಕ್ಕಮ್ಮ ಅಕ್ಕ ಇವೆರಡೇ ದೊಡ್ಡ ಸ್ಥಾನ ರೀ ಈ ಭೂಮಿ ಮೇಲೆ. ಮತ್ತು ಅವೆರಡೇ ಹೆಸ್ರ ಮೇಲೆ ನಾನು ಬೆಳೆಸಿರಿ ಅಂದ ಬಳಿಕ ಮುಂದೆ ಇನ್ನೇನು ಉಳ್ದದ್ರಿ? ಹ್ಞೂ ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮ ಪ್ರೀತಿ, ನಿಮ್ಮ ಗೌರವ ಸದಾ ಕಾಲ ಯಾವಾಗಲೂ ನನ್ನ ಮ್ಯಾಲೆ ಹೀಗೆ ಇರಲಿ, ಎಲ್ಲ ಕಲಾವಿದರ ಮ್ಯಾಲೂ ಇರಲಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಬೇಡಿಕೊಳ್ಳುತ್ತಾ ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿವರೆಗೆ ನಮಸ್ಕಾರ.